ಹಾಯ್ ಎಲ್ಲರಿಗೂ, welcome back to my another vlog. So ದುಬೈಯ ಸೆಕೆ ದಿನೇ ದಿನೇ ಜಾಸ್ತಿ ಆಗ್ತಾನೇ ಹೋಗ್ತಾ ಇದೆ ಅಂತ ಹೇಳ್ಬೋದು. ಯಾಕಂದರೆ ಅಷ್ಟೊಂದು ಹೊರಗಡೆ ಸೆಕೆ ಇದೆ. ಈ ಸೆಕೆಗೆ ಹೊರಗಡೆ ಅಂತೂ ಹೋಗೋದೇ ಬೇಡ ಅಂತ ಅನ್ನಿಸ್ಬಿಡ್ತದೆ, ಆ ರೀತಿ ಹೊರಗಡೆ ಸೆಕೆ ಇದೆ. ಸೊ ಇವತ್ತು ನಾನು ಬ್ಯೂಟಿ ಪಾರ್ಲರ್ಗೆ ಅಂತ ಹೋಗ್ತಾ ಇದ್ದೇನೆ. ಇವತ್ತು ಕೂದಲು ಸ್ವಲ್ಪ ನಂದು ಸ್ಟ್ರೇಟ್ ಮಾಡಿ ಕಲರಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ನೋಡಿ, ಈಗ ಬ್ಯೂಟಿ ಪಾರ್ಲರ್ಗೆ ಬಂದಿದ್ದೇನೆ. ಕೂದಲು ಸ್ಟ್ರೇಟ್ ಮಾಡುವ ಪ್ರೊಸೆಸ್ ಈಗ ನಡೀತಾ ಉಂಟು. ಸ್ಮೆಲ್ ಬರಬಾರ್ದು ಅಂತ ಮಾಸ್ಕ್ ಹಾಕಿದ್ದೇನೆ. ಕೂದಲು ಸ್ಟ್ರೈಟ್ ಮಾಡಿ ಈಗ ಮನೆಗೆ ಬಂದಿದ್ದೇನೆ. ಸೊ ನೋಡಿ, ಈ ರೀತಿ ಕಲರೆಲ್ಲ ಹಾಕಿ ಕಾಣ್ತಾ ಇದೆ. ಇನ್ನು ನೋಡಬೇಕು, ಈ ಕಲರ್ ಸೂಟ್ ಆಗೋದಿಲ್ಲ ಅಂತ ನನಗೆ ಅನ್ನಿಸ್ತಾ ಇತ್ತು. ಚೇಂಜ್ ಮಾಡಬೇಕು ಕೂಡ ಅಂತ ನಾನು ಅಂದ್ಕೊಂಡಿದ್ದೆ. ನೋಡುವ, ಕೆಲವೊಮ್ಮೆ ಎರಡು ಮೂರು ವಾಶಲ್ಲಿ ಕೂಡ ಚೇಂಜ್ ಆಗ್ತದೆ ಕಲರ್. ಸೊ ಒಮ್ಮೆಲೆ ಡಾರ್ಕ್ ಅಂತ ಅನ್ನಿಸಿದರೆ ಹೋಗಿ ಮತ್ತೆ ನಾನು ಇದನ್ನು ಚೇಂಜ್ ಮಾಡ್ತೇನೆ. ಇದು ನೆಕ್ಸ್ಟ್ ಡೇ ಒಮ್ಮೆ ವಾಶ್ ಮಾಡಿದ ನಂತರ ನೋಡಿ ಹೀಗೆ ಕಾಣ್ತಾ ಇತ್ತು. ಅದಕ್ಕೆ ಸ್ವಲ್ಪ ಕ್ಲೋಸಲ್ಲಿ ನಾನು ತೋರಿಸ್ತಾ ಇದ್ದೇನೆ ಹೇರ್ ಕಲರನ್ನು. ನೋಡಿ, ಈ ರೀತಿ ಕಾಣ್ತದೆ. ಈಗ ಸ್ವಲ್ಪ ಲೈಟ್ ಅಂತ ಅನ್ನಿಸ್ತದೆ ನನಗೆ ಈಗ. ಸೊ ನೋಡುವ, ಇನ್ನು ಎರಡು ಮೂರು ವಾಶಲ್ಲಿ ಲೈಟ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಈ ಸೂಟ್ ಕೇಸೆಲ್ಲ ತೆಗೆದಿದ್ದೇವೆ ನಾವು ಪ್ಯಾಕ್ ಮಾಡಲಿಕ್ಕೆ. ಒಂದು, ಎರಡು, ಇಲ್ಲಿ ಮೂರು, ಮತ್ತು ಎರಡು ಚಿಕ್ಕ ಸೂಟ್ ಕೇಸ್. ಅಷ್ಟೇ.
ಇಂಡಿಯಾ.
ಈ ಪಾರಿವಾಳ ಕೂಡ ಸೆಕೆಗೆ ಸ್ನಾನ ಮಾಡ್ತಾ ಇದೆ ಎ ಸಿ ನೀರಲ್ಲಿ. ನೋಡಿ, ಅವರಿಗೂ ಕೂಡ ಎಷ್ಟು ಸೆಕೆ ಆಗ್ತಾ ಉಂಟಂದ್ರೆ. shopping ಇಗೆ ಹೋಗ್ಲಿಕ್ಕೆ ಹೊರಟಿದ್ದೇವೆ. ಸೊ ಆಸ್ಟನ್ ಆಲ್ರೆಡಿ ಹೊರಟು ನಿಂತಿದ್ದಾನೆ, ಆದರೆ ಇಲ್ಲಿ ಒಬ್ಬರು ಹೊರಡಲಿಲ್ಲ ಇನ್ನೂ ಸಹ. ಆಸ್ಟನ್ ನೋಡಿ ತುಂಬ ಎಕ್ಸೈಟೆಡ್. ಏ, ಅದ್ರ ಮೇಲೆ ಕೂತ್ಕೊಳ್ಬೇಡ.
ಸುಂಕ ಸುಂಕ ಸುಂಕ.
ಈಗ ಅಲ್ಲಿ ಒಂದು ಪಾರಿವಾಳ ಇದೆ, ಎಲ್ಲ ಹೋಯ್ತು ಈಗ. ಮೇಲೆ ಕೂತಿದೆ, ಮೇಲೆ ಎ ಸಿಯಲ್ಲಿ. ಅಷ್ಟೇ. ಇವ್ರು ಏನು ಮಾಡ್ತಾ ಇದ್ದಾರೆ? ಅದು ಬ್ಯಾಗ್ ಯಾಕೆ ನಿಮಗೆ?
ಇದು ತ್ಯಾಡ ತಗೊಂಡ್ಬರ್ಲಿಕ್ಕೆ, ಇದರಲ್ಲಿ ಬಂಗುಡೆ ಬೂತಾಯಿ ತಗೊಂಡ್ಬರ್ಲಿಕ್ಕೆ.
ಹ್ಞೂ ಹಾಂ, ಮತ್ತೆ ಆಯ್ತು. ಎಲ್ಲಿ ಸಿಗ್ತದೆ ಬಂಗುಡೆ ಬೂತಾಯಿ ನಿಮ್ಗೆ ಈಗ?
ಇಲ್ಲಿ ಮಂಗಳೂರು ಮಾರ್ಕೆಟಲ್ಲಿ.
ಹಾಂ, ಈಗ ಮಂಗಳೂರಿಗೆ ಹೋಗಿ ಮುಟ್ಟಿದ್ರಾ?
ಮಂಗಳೂರಲ್ಲಿ ಇದ್ದೆ ನಾನು. ಭಾರಿ ಬೂತಾಯಿ ಹಗ್ಗ ಆಗಿದೆ ಅಂತ ಮಂಗಳೂರಲ್ಲಿ.
ಆ ಹೊರಗಡೆ ತುಂಬ ಸೆಕೆ. ಹೊರಗಡೆ shopping ಇಗೆ ಹೇಗೆ ಹೋಗುದೀಗ?
shopping ಹೋಗುದು ಬೇಡ,
ಬೇಡವಾ? ಆದರೆ ಹೋಗಲೇಬೇಕಲ್ವಾ?
ನಾವು ಮನೆಯಲ್ಲೇ ಕೂತ್ಕೊಳ್ಳೋ.
ಹಾಂ, ಇವರು ರೆಡಿ, ಹೋಗುವ, let's go. ನೋಡಿ, ದೇರಾ ಸಿಟಿ ಸೆಂಟ್ರಿಗೆ ಹೋಗ್ತಾ ಇದ್ದೇವೆ. ಎಲ್ಲಿದೆ ದೇರಾ ಸಿಟಿ ಸೆಂಟರ್? ನೋಡಿ, ಆಚೆ ಆಚೆ ಕಾಣ್ತಾ ಉಂಟಲ್ಲ ಅದು.
ಇಲ್ಲಿ ಕಾಣ್ತಾ ಇಲ್ಲ ಮುಂದೆ.
ಹಾಂ,
ಒಬ್ಬ ಹಿಂದ್ಗಡೆ ಕೂತ್ಕೊಂಡಿದ್ದಾನೆ, ತಿಂತಾ ಇದ್ದಾನೆ ಇನ್ನು.
ಅವನು ಹೋಗಿ ಬೇಗ ಲಾಲಿಪಾಪ್ ತಂದು ಬಂದ. ಚಿಕ್ಕ ಮಗು ನಮ್ದು ಈಗ ಲಾಲಿಪಾಪ್ ತಿಂತಾ ಇದೆ. ಝೂಮ್ ಮಾಡಂತ ನಾನು.
ದೇರಾ ಸಿಟಿ ಸೆಂಟರ್ಗೆ ಹೋಗ್ತಾ ಇದ್ದೇವೆ ಶಾಪಿಂಗ್ಗೋಸ್ಕರ. ಇಲ್ಲಿ ಬಂದರೆ ಒಂದು ಅಂದರೆ ಕ್ಯಾರಿಫೋರ್ ಉಂಟು, ಮತ್ತು ಎಲ್ಲ shopping ಸೆಂಟ್ರು ಎಲ್ಲ ಇದೆ ಇಲ್ಲಿ. ಎಷ್ಟನಿಗೆ ಬೇಕಾದದ್ದು ಏನು ಸಿಗೋದಿಲ್ಲ ಇಲ್ಲಿ.
ಅವನಿಗೆ ಖಾಲಿ ಕೇಪ್ಸ್ ಇದ್ರೆ ಸಾಕು, ಬೇರೆ ಏನ್ ಬೇಡ ಅವನಿಗೆ. ಅಂದ್ ಅಂದ್ ತುಳುವ. ಹಾ ನೋಡಿ, ಸಿಟಿ ಸೆಂಟರ್, ದೇರಾ ಸಿಟಿ ಸೆಂಟರ್.
ಇದು ಎಂಟ್ರಿ ಅದು ಸಿಟಿ ಸೆಂಟರ್ಗೆ.
ಇಲ್ಲಿ ಹೋಗ್ಬೋದಲ್ಲ? ಮೊದಲು ನಾವು ಆರ್ ಎನ್ ಬಿಗೆ shopping ಹೋಗುವ. ಇಲ್ಲಿ R N B shopping
Staff announcement, Mister Jerry Tabashka, please.
ಇಲ್ಲಿ ಆಫರ್ ಹಾಕಿದ್ದಾರೆ.
Once again, Mister Jerry Tabashka, please. Thank you.
ತುಂಬ ಆಫರ್ ಹಾಕಿದ್ದಾರೆ ಇಲ್ಲಿ, ಎಲ್ಲ ಕಡೆ ಆಫರ್ಸ್ ಇದೆ.
ದೊಡ್ಡ ದೊಡ್ಡ ಟೈಗರ್ ಪ್ರಾನ್ಸ್. ಇದು ನೋಡಿ ಬೇರೆ ಟೈಪ್, ಇದು ಫ್ರೆಶ್ ಉಂಟಲ್ಲ.
shopping ಎಲ್ಲ ಮುಗಿಸಿ ಜೋರಾಗಿ ಹಸಿವಾಗ್ತಾ ಇತ್ತು. ಹಾಗೆಯೇ ಫುಡ್ ಕೋರ್ಟಿಗೆ ಬಂದಿದ್ದೇವೆ, ಏನಾದರೂ ತಿಂದು ಹೋಗುವ ಅಂತೇಳಿ. ಸೊ ಇಲ್ಲಿ ಕೆ ಎಫ್ ಸಿ ತಗೊಂಡಿದ್ದೇವೆ ನಾವು.
ತಿಂದೆಲ್ಲ ಬಂದದ್ದು ಈಗ ಫುಡ್ ಕೋರ್ಟಲ್ಲಿಯಾ?
ತಿಂದಾಯ್ತು.
ನೋಡಿ shopping ಮಾಡಿ ಹೋಗ್ತಾ ಇದ್ದಾರೆ. ನೀವು ಇಷ್ಟೆಲ್ಲ shopping ಮಾಡಿದ್ದಾ?
ಹ್ಞೂ ನೋಡಿ,
shopping ಮಾಡಿ ಮಾಡಿ ಸಾಕಾಯ್ತು ನಡ್ಕೊಂಡು.
ಒಂದು ಟ್ರಾಲಿ ಫುಲ್ shopping ಮಾಡಿ.
shopping ಎಲ್ಲ ಮಾಡಿ ಈಗ ಮನೆಗೆ ಬಂದಿದ್ದೇವೆ. ಹ್ಯಾಸ್ಟನ್ ನೋಡಿ ಬ್ಯುಸಿ ಇದ್ದಾನೆ ಮೊಬೈಲಲ್ಲಿ.
ಈಗ ಎಷ್ಟನ್ ಎಷ್ಟು ದೊಡ್ಡವನಾಗಿದ್ದಾನೆ ಅಂತ ಅವರ ತಂದೆ ಅವನಿಗೀಗ ಹಳೆ ಫೋನು ಅವನಿಗೆ ಕೊಟ್ಟಿದ್ದಾರೆ ನೋಡಿ. ಯಾವುದು ಫೋನ್ ಇದು ಎಷ್ಟನಿಗೆ ಕೊಟ್ಟದ್ದು?
Note ten.
Note ಟೆನ್ನಾ? So show show how it is. ಹೊಸ ಕವರೆಲ್ಲ ಹಾಕಿ ತಂದು ಕೊಟ್ಟಿದ್ದಾರೆ.
The next day.
Good morning ಎಲ್ಲರಿಗೂ. ಮೂರು ದಿವಸದಿಂದ ನಾನು ಈ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಮೊದಲಿಗೆ ಕಾರ್ ವಾಶ್ ಮಾಡಿಕೊಂಡು ನೆಕ್ಸ್ಟ್ ನಾನು ಮತ್ತೆ ಬ್ಯೂಟಿ ಸೆಲೂನ್ಗೆ ಹೋಗಬೇಕು ಅಂತ ಇದ್ದೇನೆ. ಯಾಕಂದರೆ ಇವತ್ತು ನಾನು ನೇಲ್ ಪಾಲಿಷ್ ಅಂದರೆ ಪೆಡಿಕ್ಯೂರ್ ಮೆನಿಕ್ಯೂರ್ ಮಾಡಬೇಕು ಅಂತ ಇದ್ದೇನೆ.
A few moments later.
So ಇಲ್ಲಿಗ ನಾನು ಪೆಡಿಕ್ಯೂರ್ ಮೆನಿಕ್ಯೂರ್ ಮಾಡಲಿಕ್ಕೆ ಬಂದಿದ್ದೇನೆ. ಸೊ ನನ್ನ ನೇಲ್ಸನ್ನೆಲ್ಲ ಈಗ ಕ್ಲೀನ್ ಮಾಡ್ತಾ ಇದ್ದಾರೆ. ಸೊ ಇವತ್ತು ನಾನು ನೇಲ್ ಎಕ್ಸ್ಟೆನ್ಷನ್ ಕೂಡ ಮಾಡುವ ಅಂತ ಹೇಳಿ ಅಂದ್ಕೊಂಡಿದ್ದೇನೆ. ಯಾಕಂದರೆ ಇದು ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು, ಒಮ್ಮೆ ಆದರೂ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ನ್ಯಾಚುರಲಿ ನನ್ನ ಉಗುರೆಲ್ಲ ಉದ್ದ ಗ್ರೋ ಆಗ್ತದೆ, ಆದರೂ ಕೂಡ ಇವತ್ತು ಫಸ್ಟ್ ಟೈಮ್ ನಾನು ನೇಲ್ ಎಕ್ಸ್ಟೆನ್ಷನನ್ನು ಈ ರೀತಿಲಿ ಟ್ರೈ ಮಾಡಲಿಕ್ಕೆ ಅಂತ ಹೇಳಿ ನಾನು ನೋಡ್ತಾ ಇದ್ದೇನೆ. ನೋಡುವ ಹೇಗಾಗುತ್ತೆ ಅಂತ. ನೋಡಿ, ಈ ರೀತಿ ಚೆನ್ನಾಗಿ ಕಟ್ ಮಾಡಿ ಕ್ಲೀನೆಲ್ಲ ಮಾಡಿದ್ದಾರೆ. ಈಗ ಇಲ್ಲಿ ನಾನು ನೇಲ್ ಎಕ್ಸ್ಟೆನ್ಷನ್ ಮಾಡಿಸ್ತಾ ಇದ್ದೇನೆ. ನೇಲ್ ಎಕ್ಸ್ಟೆನ್ಷನ್ ನೋಡಿ ಈ ರೀತಿ ಕಾಣ್ತದೆ. ನಾನು ಇದಕ್ಕೆ ಪಿಂಕ್ ಕಲರ್ ಕೊಟ್ಟಿದ್ದೇನೆ. ಸೊ ಕಾಮೆಂಟ್ ಮಾಡಿ ಹೇಗೆ ನೇಲ್ ಎಕ್ಸ್ಟೆನ್ಷನ್ ಕಾಣ್ತದೆ ಅಂತ ಹೇಳಿ. ಇದನ್ನು ನಾನು ಫಸ್ಟ್ ಟೈಮ್ ಈಗ ಮಾಡಿಸಿರೋದು. ಸೊ ನೋಡಬೇಕು ಇನ್ನು. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Take care, bye bye.